ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾರಿ ಪೆಟಿಕೋಟನ್ನು ಯಾವ ರೀತಿ ಸಿಕ್ಸ್ ಪೀಸ್ ಸ್ಯಾರಿ ಪೆಟಿಕೋಟನ್ನು ಯಾವ ರೀತಿ ಸ್ಟಿಚಿಂಗನ್ನು ಮಾಡೋದು ಅಂತಂದ್ಬಿಟ್ಟು ತೋರಿಸ್ತೀನಿ. ಈ ರೀತಿ ನೋಡ್ತಾ ಇರ್ಬೋದು, ಅಳತೆ ಮಾಡಿಕೊಂಡು ಯಾವ ರೀತಿಯನ್ನು ಸ್ಟಿಚ್ ಮಾಡಬೇಕು ಮತ್ತು ಕಟ್ಟಿಂಗನ್ನು ಮಾಡಬೇಕು. ಈ ಒಂದು ವಿಡಿಯೋದಲ್ಲಿ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಅಗಲ ಬಂದುಬಿಟ್ಟು ಇಪ್ಪತ್ತು ಇಂಚ್ ತೊಗೊತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ಇಂಚ್ ಆರಾಮಾಗಿ ಆಗುತ್ತೆ, ಬಟ್ ದಪ್ಪ ಇದ್ದವ್ರಿಗೆ ಇಪ್ಪತ್ತು ಇಂಚ್ ಸಾಕಾಗುತ್ತೆ. ನನ್ನ ಬಟ್ಟೆ ಬಂದುಬಿಟ್ಟು ಡಬಲ್ ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೊಂಡ್ಬಿಟ್ಟು ಅಳತೆ ಮಾಡ್ಕೊತಾ ಇರೋದು. ಅಂದರೆ ನಾಲ್ಕು ಲೇಯರ್ ಆಗಿದೆ ಇವಾಗ. ಇವಾಗ ಉದ್ದ ಬಂದುಬಿಟ್ಟು ಅವ್ರದ್ದು ಮೂವತ್ತ್ನಾಲ್ಕು ಇಂಚಿದೆ, ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮೂವತ್ತೈದು ಇಂಚಿಗೆ ಕರೆಕ್ಟಾಗಿದೆ ಅದು ಬಟ್ಟೆ ಕೂಡ. ನೀವಾದರೂ ಕೂಡ ಅಷ್ಟೇ ಡಬಲ್ ಫೋಲ್ಡನ್ನು ಮಾಡ್ಕೊಂಬಿಟ್ಟು ಈ ರೀತಿ ನಾಲ್ಕು ಲೇಯರನ್ನು ಮಾಡ್ಕೊಳ್ಳಿ. ನಾಲ್ಕು ಲೇಯರ್ ಆದಮೇಲೆ ನಾನು ಅಳತೆ ಮಾಡ್ಕೊಂಡಿದ್ದು ಕರೆಕ್ಟಾಗಿ ಇಪ್ಪತ್ತು ಇಂಚ್ ಅಗಲದ ಬಟ್ಟೆ, ಮತ್ತು ಜ ಈ ಕಡೆ ಸೈಡು ಕರೆಕ್ಟಾಗಿ ಏಳು ಇಂಚು ನೋಡ್ತಾ ಇರ್ಬೋದು, ಏಳು ಇಂಚನ್ನು ತೊಗೊಂಡಿದ್ದೀನಿ. ಒಂದು ಸೈಡು ನಮ್ಮ ಕಡೆ ತೊಗೋಬೇಕು, ಇನ್ನೊಂದು ಸೈಡು ಆ ಕಡೆ ಆಪೋಸಿಟ್ಟು ಇರುತ್ತೆ ಅಲ್ವಾ, ಆ ಕಡೆ ಸೈಡಿಂದ ಏಳು ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ತಾ ಇರೋದು ರೀತಿ ನೀವು ಮಾರ್ಕ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಕರೆಕ್ಟಾಗಿ ಸ್ಯಾರಿ ಪೆಟಿಕೋಟು ಆರಾಮಾಗಿ ಕಟ್ಟಿಂಗನ್ನು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಜಿ ಸ್ನೇಹಿತರೆ, ಏನು ಕಷ್ಟ ಕೂಡ ಇಲ್ಲ. ಆರಾಮಾಗಿ ಈ ಒಂದು ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿವಲ್ವ, ಆ ಪಾಯಿಂಟಿಂದ ಹಿಡಿದು ಕರೆಕ್ಟಾಗಿ ಇಲ್ಲೂ ಇಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಪಾಯಿಂಟ್ಗೆ ನೀವು ಸೇರಿಸ್ಬೇಕಾಗತ್ತೆ. ಈ ರೀತಿ ಸ್ಟ್ರೇಟಾಗಿ ನಿಮ್ಮ ಹತ್ರ ಸ್ಕೇಲ್ ಇತ್ತು ಅಂತಂದರೆ ಓಕೆ, ಸ್ಕೇಲಿದ್ದ ನೀವು ಆರಾಮಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಫ್ರೀಯಾಗಿ ಸ್ವಲ್ಪ ಸ್ಟ್ರೇಟಾಗಿ ಬರೋ ರೀತಿ ಕೈಲಿಂದನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಿವಿ ಅಂತಂದರೆ ಆರಾಮಾಗಿ ಅದ್ರ ಮಾರ್ಕ್ ಪ್ರಕಾರ ನಾವು ಕಟ್ಟಿಂಗನ್ನು ಮಾಡ್ಕೋಬೋದು. ಈ ರೀತಿ ನೋಡಿದ್ರಲ್ವಾ, ಈ ಒಂದು ಲಂಗ ಸ್ಟಿಚಿಂಗ್ ಕೂಡ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ ಸ್ಟಿಚಿಂಗು. ನಾವು ಏನಪ್ಪ ಅಂತಂದರೆ ಇವಾಗ ಜಸ್ಟ್ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ಕಂಪ್ಲೀಟಾಗಿ. ನಾನು ಕೆಳಗಡೆ ಫೋಲ್ಡ್ ಮಾಡಿ ಆದರೂ ಹೊಲಿಬೋದು, ಬಟ್ ಇಲ್ಲಿ ನಾನು ನೋಡಬೇಕು, ಫೋಲ್ಡ್ ಮಾಡೋದಾದರೆ ಹೊಲಿತೀನಿ, ಇಲ್ಲ ಅಂತಂದರೆ ಚಿಕ್ಕದಾಗಿ ನೆರಿಗೆನ ಕೊಟ್ಬಿಟ್ಟು ಫ್ರಿಲ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಚಿಕ್ಕದಂದರೆ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ನಾನು ಕೊಟ್ಬಿಟ್ಟು ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಲೆಂತು ತುಂಬ ಜಾಸ್ತಿ ಆದರೆ ಹೊಲಿಯೋದಿಲ್ಲ, ಕರೆಕ್ಟಾಗಿ ಆಗುತ್ತೆ ಲೆಂತು ಅಂತಂದರೆ ನಾನು ಇಲ್ಲಿಗೆ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊತೀನಿ ಸ್ನೇಹಿತರೆ. ನೀವೇನಾದರೂ ಫ್ರಿಲ್ ಕೊಡಬೇಕು ಅಂತಂದರೆ ಕೆಳಗಡೆ ಒಂದಿಷ್ಟು ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ಸ್ವಲ್ಪ ಕಡಿಮೆ ಅನ್ನಂಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಎರಡಕ್ಕೂ ಅಡ್ಜಸ್ಟ್ ಆಗೋ ರೀತಿಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡೂ ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿ ನೀವು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಎಲ್ಲ ಪೀಸ್ಗಳನ್ನು. ಈ ರೀತಿ ಜಾಯಿನ್ ಮಾಡಿಕೊಂಡು ಅದಕ್ಕೆ ಬೆಲ್ಟು ರೆಡಿ ಮಾಡ್ಕೋಬೇಕು. ಒಂದು ಮೂರು ಇಂಚು ಅಂತಂದರೆ ಟೋಟಲಾಗಿ ಆರು ಇಂಚು ಬಟ್ಟೆ ಬೆಲ್ಟಿಗೆ ತೊಗೋಬೇಕಾಗುತ್ತೆ. ಈ ರೀತಿ ರೆಡಿ ಆದಮೇಲೆ ನಮಗೆ ಸ್ಯಾರಿ ಪೆಟಿಕೋಟು ರೆಡಿ ಆಗುತ್ತೆ, ನೋಡ್ತಾ ಇರ್ಬೋದು.
ಇವಾಗ ನಾನು ಬೆಲ್ಟಿಗೆ ಕಟ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಮಗೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಟ್ಟೆನ ನಾವು ಉದ್ದನ ನೋಡ್ಕೊಂಬಿಟ್ಟು ತಗೋಬೇಕಾಗತ್ತೆ. ನಾವು ಇಲ್ಲಿ ಅಗಲ ಎಷ್ಟು ತೊಗೊಂಡಿದ್ದೀನಪ್ಪ ಅಂದರೆ ಆರು ಇಂಚನ್ನು ತೊಗೊಂಡಿದ್ದೀನಿ. ಆರು ಇಂಚಿಗೆ ಆರಾಮಾಗುತ್ತೆ ನಮಗೆ. ರೆಡಿ ಆದಮೇಲೆ ಎರಡೂವರೆ ಇಂಚು ಆಗುವಷ್ಟು ನಮಗೆ ಪಟ್ಟಿ ಕೂಡ ರೆಡಿಯಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡ್ರೆ ಅಂತಂದರೆ ನಾನು ಮೇಲೆ ಪಟ್ಟಿ ಅಷ್ಟೇ ನಾನು ಕಟ್ ಮಾಡ್ಕೊತೀನಿ, ಕೆಳಗಡೆ ಫ್ರಿಲ್ಲಿಗೆ ನೋಡಬೇಕು. ಫ್ರಿಲ್ಲಿಗೆ ಬಟ್ಟೆ ಆಗುವಷ್ಟು ಬಟ್ಟೆ ಮಿಕ್ಕಿದೆ. ನೋಡೋಣ ಸ್ನೇಹಿತರೆ, ತುಂಬ ಲೆಂತಿ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಸೀರೆ ವೇರ್ ಮಾಡಿದಾಗ ಹೊರಗಡೆ ಪೆಟ್ಕೋಟ್ ಕಾಣಿಸೋ ಕಾಣಿಸ್ಕೋಬಾರ್ದು, ಒಂಥರ ಏನೋ ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನಾನಿಲ್ಲಿ ಫ್ರಿಲ್ಲು ನೋಡಿಬಿಟ್ಟು ಕೊಡ್ತೀನಿ. ಇವಾಗ ಕರೆಕ್ಟಾಗಿ ಆರು ಇಂಚ್ ಬ ಒಂದು ಪಟ್ಟಿ ಮಾಡಲಿಕ್ಕೆ ಅಂತಂದ್ಬಿಟ್ಟು ಟೋಟಲಾಗಿ ಆರು ಇಂಚ್ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಮಗೆ ಐದು ಇಂಚು ಪಟ್ಟಿ ರೆಡಿ ಆಗುತ್ತೆ. ಅಂತ ಐದು ಇಂಚು ರೆಡಿ ಆಗುತ್ತೆ ಅಂತಂದ್ರೆ ಆ ಕಡೆ ಎರಡೂವರೆ ಇಂಚು, ಈ ಕಡೆ ಎರಡೂವರೆ ಇಂಚು ಸಾಕಾಗುತ್ತೆ ಆರಾಮಾಗಿ. ಇವಾಗ ನಾನು ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಯಾರಿಗೆಲ್ಲ ಈ ಒಂದು ಸ್ಯಾರಿ ಪೆಟಿಕೋಟು ಕಟ್ಟಿಂಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ತುಂಬ ಜನಕ್ಕೆ ಒಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಕಂಪ್ಲೀಟಾಗಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಥರದ ಒಂದು ಸ್ಯಾರಿ ಪೆಟಿಕೋಟನ್ನು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಇವ ಇದು ಬಂದುಬಿಟ್ಟು eight piece sari petticoat ready ಆಗುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸಾರಿ, ಸಿಕ್ಸ್ ಪೀಸ್ ರೆಡಿ ಆಗುತ್ತೆ. Okay, thank you.